ಅರೆ ಸಿಲ್ಕ್ ಸ್ಮಿತಾದು ಉಟ್ಕೊಳ್ಳಂತ ಸೀರೆದು ಇದೆ ನಮ್ದು ಹತ್ರ. ಅರೆ ಸಿಲ್ಕ್ ಸ್ಮಿತಾದು ಸೀರೆ, ದೀಪಿಕಾದು ಪಟ್ಕಳದು ಸೀರೆ, ಅರೆ ಕಟನ್ದು ಸ್ಯಾರಿ, ಡಿಸೈನ್ದು ಸ್ಯಾರಿ, ಸ್ಟೋನ್ದು ಸ್ಯಾರಿ. ಅರೆ ಶಾಂತಂದು ಅಕ್ಕ ಅಂದರಾವೋ. ಓ ನಯ್ಯೆ ಬಾರಾವೋ ಶಾಂತಂದು ಅಕ್ಕ ಬಾರಾವೋ.
ಅಯ್ಯಯ್ಯ ಸೇಟು ಅಣ್ಣ, ಏನಪ್ಪ ಕಂಡ ಬಿಡ್ತೀನಿ ಆತಲೇಪ, ನೀ ಬರ್ಲಾರ್ದ ಹಗ್ಗ ಅವನ ತಗ. ಬಾ ಬಾ ಕುಂದ್ರ ಬಾ ಅಣ್ಣ.
ಕ್ಯಾ ಶಾಂತಂದು ಅಕ್ಕ, ಅರೆ ಮೈನೆ ಮೈನೆಗೆ ದೋ ಹಜಾರ್ಗೆ ಬರ್ತಾ ಐತಿ. ಅರೆ ನಮ್ದು ದುಕಾನ್ಗೆ ನಿಮ್ದು ಪಾವ್ಗೆ ಇಟ್ಟಿಲ್ಲ ನೀವು. ಅರೆ ಏನು ಮಾಡೋದು, ದಾರಿಗೆ ಕಾದ್ಬಿಟ್ಟಿ ನಮ್ದುಗೆ ಬಂದು.
ಪಾವು ಸೇರು ಪಲ್ಲ ಚಟಕಂದ್ರೇನಪ್ಪ? ಓ ಪಾವು ಪಾವು ಬಜಿಯ ಅಲ್ಲ, ನಮ್ಗೆ ಏನು ಎರಡ್ ಸಾವಿರ ರೂಪಾಯಿ ಬರ್ತೈತಿ. ಅಲ್ಲ, ನಮ್ ಎರಡ್ ಸಾವಿರ ರೂಪಾಯಿದಾಗ ನಿನಗೆ ಪಾವು ಬಜಿ ಕೊಡ್ಸ್ಬೇಕನ್ನ ಯಪ್ಪ? ನೀನ ಬೇಕಾದಂಗೆ ಸೀರೆ ಅಂಗಡಿ ತಗೊಂಡ್ ತಿಂದ್ಬಿಟ್ರೆ ಆತಪ್ಪ.
ಅರೆ ನಯ್ಯ ಶಾಂತಂದು ಅಕ್ಕ, ಅರೆ ಏನು ಅಂತಾರೆಯಪ್ಪ, ಹಾ ಕಾಲ್ಗೆ ಇಟ್ಟಿಲ್ಲ.
ಎಲ್ಲಿ ಕಾಲಿಡ್ತಿ ಎಲ್ಲಿ ಕೈ ಇಡ್ತಿ ಬಿಡ ಯಪ್ಪ ತಂದೆ. ಅಯ್ಯ ಏನ ತಡಿ, ಸೀ ರೊಕ್ಕ ಬಂತ ತಡಿ ಅಂತೇಳಿ ಜಿಗದಾಡಕ ಎಲ್ಲಾ ಕುರ್ದ ರೇಟ್ ಗಗನಕ್ಕೆ ಏರಿಸ್ ಕುಂತಾನ ಪುಣ್ಯಾತ್ಮ. ಹಾ ಇನ್ನ ಹಂಗಾರ ತಡಿ, ಹಂಗಾರ ಒಂದು ಚಾ ಮಾಡ್ಕೊ ಕುಡ್ದೇನಂದ್ರ ಹಾಲಿನ ರೇಟ್ ಏರಾಕತ್ತೈತಿ ಈ ಪರಿ. ಏನು ಏನ್ ಮಾಡೋದು, ಪೆಟ್ರೋಲ್ ರೇಟ್ ಏರೈತಿ, ಗಂಡುಗಳಿಗೆ ಕರ್ಕೊಂಡು ಹೋಗಂದ್ರ ಒದ್ರೆ ಆಡ್ತಾವು ಖಾಲಿ ಪೀಲಿ ಅಂತೇಳಿ. ಏನ್ ಮಾಡ್ಬೇಕು ನಮ್ಮ ಹಣೆ ಬಾರ. ಬಸ್ ಫ್ರೀ ಐತಿ ಅಂದ್ರೆ ಬಸ್ ನೂಕ್ ನುಗ್ಲು ಗದ್ಲ ಅಂದ್ರ ಗದ್ಲ. ಏನ್ ಮಾಡ್ತಿ? ಅದಕ್ಕೆ ಸುಮ್ಮನೆ ಬರೋ ರೊಕ್ಕ ಇಟ್ಕೊಂಡ್ ಕುಂದ್ರಾಕತ್ತೀವಿ ನೋಡಪ್ಪ.
ಅದೇ ಚೋಡೋ ಶಾಂತಂದು ಅಕ್ಕ, ನಮ್ದುಗೆ ಬಂದಿದಾವ್. ಅರೆ ನಿಮ್ದುಗೆ ಯಾವ್ದು ತರ ಸೀರೆದು ಬೇಕು ಹೇಳಿ. ಅರೆ ನಮ್ದುಗೆ ಬಂದಿದಾವ್, ತಗೊಂಡು ಬಿಡಿ ಇಲ್ಲೇ. ಹಾ
ಹಾ ತಡಿಪ, ಬಾ ಕುಂದ್ರ ಬಾ ಹಂಗಾರ. ತಡಿ, ಒಂದ್ ಚಾಪಿ ಹಚ್ತಾನೆ. ಇರಿ, ಒಂದ್ ಚಾಪಿ ತಂಬ, ಪಟ್ಟ ಚಾಪಿ ತಂಬ. ಸೇಟು ಅಣ್ಣ ಸೀರೆ ತಂದಾನ, ಈಗ ತಗೊಂಡ್ಬಿಡಣಂತ. ಬಾ ಚಾಪಿ ತಂಬ.
ಅಯ್ಯ ಅತ್ತಿಯರ ಚಲೋ ಆಗ್ತಾಳ್ರಿ.
ಆ, ಇದು ನೀ ಚಾಪಿ ತಂಬ. ಸೇಟು ಅಣ್ಣ ಒಂದೇ ನಿಮಿಷ ತಡಿ ನಿಂದ್ರೆ ಮಂದಿ ಕರೆದು ಕುಡಿಸ್ತೇನೆ. ಅಲ್ಲ ಗಂಟು ಹೊತ್ಕೊಂಡ ಬಂದಿಯಾ?
ಅರೇ ಶಾಂತಂದು ಅಕ್ಕ, ಅರೆ ಗಂಟು ಹೊತ್ಕೊಂಡು ಬಂದಿಲ್ಲ ನಮ್ದುಗೆ. ಆ ಇದು ನಮ್ದು ಗಾಡಿದು ತಗೊಂಡು ಬಂದಿದ್ದಾವ್. ಅರೆ ಅಲ್ಲಿ ನಿಂತ್ಕೊಂಡಿದೆ ನೋಡಿ, ನಿನ್ನೆ ಮಳೆದು ಆಗ್ಬಿಟ್ಟು ರಾಡಿದು ಆಗ್ಬಿಟ್ಟಿದೆ, ಅದಕ್ಕೆ ಅಲ್ಲಿ ಏರಾಕಿಲ್ಲ ಗಾಡಿದು ಅಂತೇಳಿ ಅಲ್ಲಿ ನಿಂದಿರ್ಸ್ಬಿಟ್ಟಿದ್ದೀನಿ.
ಗಿರ್ಜಿ, ಏ ಪರಕ, ಪತಿ, ಪುಸ್ಸಿ, ಏ ಎಲ್ಲಾರು ಬರ್ರಿ ಬರ್ರಿ ಬರ್ರಿ. ಸೀರೆ ಶೆಟ್ಟು ಬಂದಾನ. ಸೇ ಏ ಬರ್ರಿ ಬರ್ರಿ ಬರ್ರಿ, ಎಲ್ಲಾರು ಬರ್ರಿ ಎಲ್ಲಾರು ಬರ್ರಿ. ಕಲ್ಲವನ್ ಕರಿ, ಆಕಿ ನಿಕಿನ್ ಪ್ರೇಮವನ್ ಕರಿ. ಅಯ್ಯ ನಾ ಒಟ್ಟು ಅಡಿಗೆ ಮಾಡಕತ್ತೇನೆ ಏಕ. ಅಯ್ಯ ನಿನ್ ಹೆಣ ಎತ್ಲಿ ಅಡಿಗೆ ಆಮ್ಯಾಗ ಮಾಡುವಂತಿ ಬಾ. ಶೆಟ್ಟು ಒಂದ್ ಸೀರೆ ತಂದಾನ.
ಸೀರೆ ಯವ್ವ ಬಂತಡಿ ಯವ್ವ. ಏರಿ ಒಂದ್ ಐದು ನಿಮಿಷ ತಡ್ರಿ, ಒಲಿ ಮ್ಯಾಗ ಅನ್ನಕ್ಕೆ ಇಟ್ಟನ್ ಸಿಟಿ ಬಂತಂದ್ರ ಆರಸ್ರಿ. ಸೀರೆ ಬಂದವಂತ ಹೋಗಿ ಬರ್ತಂತ ತಡ್ರಿ.
ಅಲ್ಲ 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 ಶೆಟ್ಟು, ಇದೇನ್ಲೇ ಮೊಬೈಲ್ ಕ್ಯಾಂಟೀನ್ ಗತಿ ಸೀರೆನ ತಂದು ಬಿಟ್ಟಿಯಲ್ಲ.
ಅತ್ತಿಯವ್ರ ಎಲ್ಲ ಇಲಿ ಕಳೆದು ಬಿಟ್ಟ ಚಾಪಿನ.
ಅರೇ ಶಾಂತದಕ್ಕ ಚೋಡೋ, ಆ ನಮ್ದುಗೆ ಏನು ನಾವು ಕವರಿಂದ ಹೊರಗೆ ತೆಗಿಯೋದಿಲ್ಲ. ಅರೆ ಕುತ್ಕೊಂಡು ನೋಡ್ಬೋದು, ಏನೂ ಆಗೋದಿಲ್ಲ ನಿಮ್ದು, ಸುಮ್ಮನೆ ಇರಿ.
ಶೆಟಣ್ಣ ಸೀರೆ ತಂದ್ಯಪ್ಪ? ಯವ್ವ ಬಾರಯ್ಯಪ್ಪ ಎಣ್ಣ, ಪುಣ್ಯ ಬಂತ್ ನಿನಗ. ನಂದೋರ್ ಮಂದಾಗ ಅಂತೇಳಿ ನಮಗಂತೂ ಅಲ್ಲಿ ಬರಕಾಗಿದ್ದಿಲ್ಲ. ಬಾಬಾ ಕುಂದ್ರ ಬಾ.
ಒಟ್ ಗಣಸೂರಿಗೆ ತ್ರಾಸ್ ಕೊಡಕ್ ನಮ್ ಶೇಟು ನೋಡಿ ಕಲಿಬೇಕು ಬಿಡ. ಅವ್ ಹೆಂಗಸೂರು ಅವ್ರ ಪಾಡಿಗೆ ಅವ್ ಇದ್ರು ಮನಿಗೆ ಹುಡ್ಕೊಂಡ್ ಬರ್ತಿರಲ್ಲ, ಆ ಹಳ್ಳಕ್ ಕೆಡವಾಕ್ ಬಕ್ರಾಗುಳ್ನ.
ಏ ತನ್ನ ಕುಂದ್ರಿ, ನಿಮ್ಗಂತೂ ಕರ್ಕೊಂಡು ಹೋಗಕ್ ಆಗಂಗಿಲ್ಲ. ಪಾಪ ಇಲ್ಲಿ ಮಟ ಬಂದಾನ ಅಣ್ಣ, ಸುಕ್ಕುದ್ರಿ.
ಏ ಗಿರ್ಜಿ, ಆಗ್ಲೇ ಓಡಿ ಬಂದು ಇಲ್ಲಿ ಕೂತಿಯಲ್ಲ, ಮಾಡಕೇನು ಹೊರೆ ಬದುಕೈತೆ ಇಲ್ಲ ನಿನಗ? ಆ ಹೇಳ್ತೀನಿ ಮ್ಯಾಕ ಏನಂತಿ? ನೀನ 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 ಹೇಳ, ಯಾ ಸೀರೆ ನೋಡೋ ಅವಶ್ಯಕತೆ ಇಲ್ಲ, ಹೇಳ ಮ್ಯಾಕ.
ಅತ್ತಿಯರ ದಾಡ್ರಿ ಅತ್ತಿಯರ, ನೋಡ್ತೇನೆ ತಗೊಲಿ ಕಟ್ಟತ್ತ ಒಂದಿಟ್ಟು ನೋಡಾರ ನೋಡ್ತೇನೆ.
ಸೀರೆ ಗೀರಿ ತಗೊಳಂಗಲ್ ಮತ್ ನಾ ಈಗ ಹೇಳಾಕತ್ತೀನಿ, ಏನಾರ ಸೀರೆ ತಗೊಂಡಿ ಮತ್ ಬೀಳ್ತಾವ ನಿನಗ.
ಅಯ್ಯ ಯಾಕ ಏನಾಗದಿಲ್ಲ ಬಾರಿ, ಸೀರೆ ತಗೊಳ್ಳೋದು ಆಮ್ಯಾಗ, ಬಟ್ ನೋಡಾರ ನೋಡ್ಲಿ.
ಶೆಟಣ್ಣ ಏನಪ್ಪ ಸೀರೆ ತಗೊಂಡ ಬರಾಕತ್ ಬಿಟ್ಟಿಯಲ್ಲ ಯಪ್ಪ ನೀನಾರ ಅತ್ತಾಗ? ಆ
ಅರೆ ಕ್ಯಾ ಮಾಡೋದು, ದುಡ್ಗೆ ಬಂದಿದ್ದೆಲ್ಲ ಹೆಂಗಸರು ಬ್ಯಾಂಕಲ್ಲಿ ಇಟ್ಕೊಂಡು ಕುತ್ಕೊಂತ ಇದ್ದಾರೆ. ಅರೆ ಸೀರೆದು ತಗೊಂಡ್ಬಿಟ್ಟು ಬಾಗ್ಲಲ್ಲೇ ಬಂದ್ಬಿಟ್ವಿ, ನಮ್ದು ಏನು ಮಾಡೋದು, ವ್ಯಾಪಾರಗೆ ಇಲ್ಲ, ಎಲ್ಲ ಆನ್ಲೈನ್ಗೆ ಆರ್ಡರ್ಗೆ ಮಾಡ್ಬಿಟ್ಟು ತಗಸ್ಕೊಂತ ಇದ್ದಾರೆ ಸೀರೆದು. ಅರೆ ನಮ್ದುಗೆ ವ್ಯಾಪಾರಗೆ ಆಗೋದು ಹೆಂಗೆ? ಅಂಗಡಿದು ಬರಕ್ಕೆ ಬೇಸರಗೆ ಮಾಡ್ಕೊಂತಾರೆ. ಈಗ ಯಾರಿಗೂ ಟೈಮ್ಗೆ ಇಲ್ಲ, ಎಲ್ಲ ವ್ಯಾಪಾರಗೆ ದುಡಿಯಕ್ಕೆ ಹೋಗ್ಬಿಡ್ತಾರೆ, ಕೆಲ್ಸದು ಮಾಡ್ತಾರೆ. ಅರೆ ಆನ್ಲೈನ್ ಅಲ್ಲಿ ನೋಡ್ತಾರೆ, ಆರ್ಡರ್ಗೆ ಮಾಡ್ತಾರೆ, ಸೀರೆದು ಮನೆಗೆ ಬರ್ತದೆ.
ವೈಚ್ ವೈಚ್ ಭಯ್ಯ, ಅರೇ ನಮ್ದುಗೆ ಸೀರೆದು ತಗೋಬೇಕು ಅಂತ ಆಸೆ, ನಮ್ದು ಮರಾದ ಇದಾರೆ ಅಲ್ಲ, ಹರಾಮ್ ಕೋರ್ಗೆ ಇದಾರೆ. ಅರೇ ಎರಡ್ ಸಾವಿರ ರೂಪಾಯಿ ಬಂತು ತಕ್ಷಣ ಅರೇ ಸಂಘದ ರೊಕ್ಕಗೆ ಕಟ್ಟಕ್ಕೆ ನಮ್ದುಗೆ ಕೊಡೋದಿಲ್ಲ. ಆ ವಾರ ವಾರಗೆ ನಮ್ದುಗೆ ಬಿಡ್ಬೇಕು ಅವ್ರದ್ದು ಹತ್ರ. ಅರೆ ನಮ್ದುಗೆ ಬಂದಿದ್ದ ದುಡ್ಡು ನಮ್ದುಗೆ ಸಂಘಕ್ಕೆ ಕಟ್ಟಕ್ಕೆ ಹೇಳ್ತಾರೆ. ಅರೆ ದುಡ್ಡಿಗೆ ಕರೆಕ್ಟಾಗಿ ಕೊಡೋದಿಲ್ಲ, ಕೇಳಿದ್ರೆ ವ್ಯಾಪಾರಗೆ ಇಲ್ಲ ಅಂತಾರೆ.
ಆ, ಇದು ಸೇಟು, ಆ ಟೋಪ್ ಮುಸ್ಕಿನ ಕಡ್ಡಿ ಸೆರಗಿನ ಸೀರೆ ಐತನ? ಟೋಪ್ ಮುಸ್ಕಿನ ಸೀರೆ ಬೇಕಾ ಮತ್ತೆ ನಂಗೆ ಭಾಳ ದಿನ ಅಂತ. ಆಮೇಲೆ ಆ ಇದು ಯಾವ್ದದ ಆ ಗಾಂಚಲಿಪುರ ಸೀರೆ ಅಂತ ಬರ್ತಾವಲ್ಲ, ಆದರ ಐತನ? ಒಟ್ಟು ನೋಡಪ್ಪ, ನಮ್ಗೆ ಈ ಮೊಣಕಾಲ್ ಮುರಿ ಸೀರೆ ಇಂಥವೆಲ್ಲ ಬರ್ತಾವಲ್ಲ, ಅವೇ ಚಲೋ ಇದ್ರ ತೆಗಿ ಒಂದ್ ನೋಡೋಣ. ನೋಡ್ಲೇ ಗಿರ್ಜಿ, ನಿಮ್ಮ ಅತ್ತಿ ನಿನಗೆ ತಗೋಬೇಡ ಅಂದ ತಾ ತಗೊಳಕತ್ತಾಳ. ನೋಡ್ದೆನ್ ನೋಡ್ದೇನ ಪರಕ? ಹಾಂ, ಎಷ್ಟು ತಿಂಡಿರ್ಬೇಕು ಈ ಮುದುಕಿದ. ಏನು ಅದನ್ನ ಸೀರೆ ಉಟ್ಕೊಂಡು ಕೊಣ್ಯಾಕ ಹೋಗಿದ್ದಾಳನ? ಈ ವಯಸ್ಸಕ್ಕೆ ಎದಕ್ ಬೇಕಾಗಿತ್ತು? ಟೋಪ್ ಮುಷ್ಕಿನ್ ಸೀರೆ ಬೇಕಂತ, ಟೋಪ್ ಮುಷ್ಕಿನ್ ಸೀರೆ, ಕಡ್ಡಿ ಸೆರಗಿನ ಸೀರೆ. ಈಕಿನ ಎದರ್ಲೆ ಹೊಡಿಲ್ಲ ಅಂತ ನಾನು ನಾನು ಒಂದು ಸೀರೆ ತಗೊಂಡು ಬಿಡ್ತೇನೆ ನೋಡ್ತೀರ.
ತೆಗಿಯಪ್ಪ ಅಣ್ಣ, ಸೀರೆ ತೆಗಿ.
ಶಾಂತಂದಕ್ಕ ದೇಕೋ ಕೈಸಾ ಸ್ಯಾಡಿ ತಂದಿದ್ದೀನಿ ಅಂತ. ಅರೇ ಒಂದಕ್ಕಿಂತ ಒಂದು ಹಚ್ಚದು ಇದೆ. ಅರೆ ಒಂದು ಸೀರೆದು ಉಟ್ಕೊಂಡ್ರೆ ದೀಪಿಕಾದು ಪಡ್ಕೊಂಡು ತರ ಕಾಣ್ತೀರಿ. ಅರೆ ಎರಡು ಸೀರೆದು ಉಟ್ಕೊಂಡ್ಬಿಟ್ರೆ ಅರೆ ಐಶ್ವರ್ಯದು ಸೀರೆದು ಯಾರು ರೈಗೆ ತರ ಕಾಣ್ತೀರಿ. ಅರೆ ಸೂಪರ್ ಕಿತ್ತನ ಅಚ್ಚ ಸ್ಯಾರಿಗೆ ಇದೆ ನೋಡಿ.
ಇದೇನ ಅಣ್ಣ ಸೀರೆ ರೆಡಿಮೇಡ್? ಏ ನೆರಿಗೆ ಮಾಡ್ದಂಗೆ ಕಾಣಕತ್ತಾವ.
ಆ ಈಗಿನ ಹೆಂಗಸರಿಗೆ ಸೀರೆ ಉಟ್ಕೊಳಕ್ ಬೇಜಾರಲ್ಲ, ಅದಕ್ಕೆ ಆ, ಅನುಕೂಲ ಆಗ್ಲಿ ಅಂತ ಡ್ರೆಸ್ ಹಾಕೊಂಡಂಗ ಪಟ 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 ಏರಿಸ್ಕೊಂಡು ಹಿಂಗೆ ಹಾಕೊಂಡ್ಬಿಟ್ರೆ ಮುಗ್ದೋತು. ಸೀರೆ ಉಟ್ಕೊಳಕ್ ಕೆಟ್ಟ ಬ್ಯಾಸರ ನಿಮ್ಗೆ, ಟೇಮ್ ಸಿಗಂಗಿಲ್ಲ. ಆ ಗೋಣಿ ಚೀಲದಂತ ನೆಟ್ಟಿನ ತಕೊಂಡ್ ನಿಂದಿರ್ತಿರಲ್ಲ, ಅದಕ್ಕ ಅದಕ್ಕ ತಂದಾರ ಇದನ್ನ ರೆಡಿಮೇಡ್ ಸೀರೆ. ಅರೇ ಗೌಡ್ರೆ, ನಿಮ್ದು ಅಚ್ಚಾದು ಬೋಲಿದ್ರಿ. ಹೌದು ಶಾಂತಂದು ಅಕ್ಕ, ಈಗ ಯಾರಿಗೂ ಟೈಮ್ಗೆ ಸಿಗೋದಿಲ್ಲ, ಎಲ್ಲಾರು ಬಿಜಿಗೆ ಇರ್ತಾರೆ. ಅದೇ ಅದಕ್ಕೆ ನಮ್ದುಗೆ ಎಲ್ಲ ರೆಡಿಮೇಡ್ ಸ್ಯಾರಿಗೆ ತಂದಿದ್ದೀನಿ ನೋಡಿ, ನಿಮ್ದುಗೆ ಹೆಂಗೆ ಅನಿಸ್ತದೆ. ಆ ಅರೆ ಇದು ಬೇಕಾದ್ರೆ ಉಚ್ಕೋಬಹುದು ಶಾಂತಂದು ಅಕ್ಕ. ಅರೆ ಏಕ್ ಏಕ್ ಸ್ಟಿಚ್ಗೆ ಹಾಕಿದೀವಿ ಅಷ್ಟೇ. ಅರೆ ಬೇಡ ಅಂದ್ಬಿಟ್ರೆ ನಿಮ್ಗೆ ಸ್ಟಿಚ್ಗೆ ತೆಗೆದ್ಬಿಟ್ರೆ ನಾರ್ಮಲ್ ಸ್ಯಾರಿದು ತರ ಆಗ್ತದೆ.
ನನಗಂತೂ ಈ ರೆಡಿಮೇಡ್ ಸೀರೆನೇ ಇರ್ಲವ. ಏ ಇದು ಆ ದೀಪಿಕಾ ಪಡ್ಕೋಣಿ ಅಂತ ಸೀರೆ ಅಂದಲ್ಲ ಶೆಟಣ್ಣ, ಅದನ್ನ ತೆಗಿಯ. ಆ ಸೆಟು, ಅದೆಂತ ದೀಪಿಕಾ ಪಡ್ಪೋಶ್ ಅಂತ ನೋಡು, ತೆಗಿಯಪ್ಪ ತೆಗಿ. ಈ ಪಡ್ಪೋಶ್ ತಗೊಲ್ಲ ಅದನ್ನ ಸೀರೆನ. ಹಾ ರೊಕ್ಕ ಇಟ್ಟಾಳಕಿ ಗಂಟೆ ಸೀರೆ ತಗೊಳಕ. ತಣ ಕುಂದಿರ್ತೀನಿ ಏನಂತಿ, ಬ್ಯಾಡ ಅಂತ ಹೇಳಿದ್ರೆ ಮತ್ತೆ ಹಲ್ಕಿಸ್ಕೊಂತ ಸೀರೆ ತೋರ್ಸಕತ್ತೀಯನ? ತಗೊಳ್ಳೆ ಮಾಡ್ತೀನಿ ಅದನ್ನ ಸೀರೆನ. ಆ ಟೀರ್ ತುಂಬ ಹೊಟ್ಟಿ ಆ ಪರಿ ಸೀರೆನ ಮೊದಲು ಅವ್ನು ಮುಟ್ಟು ಹರಿ. ಅಲ್ರಿ ಅತ್ತೀರ, ನನಗಾರ ಬ್ಯಾಡ ಅಂತೀರಿ, ನೀವಾರ ಟೋಪ್ ಮುಸ್ಕಿನ್ ಸೀರೆ ಕೇಳಾಕತ್ತೀರಿ. ಆ ಬಾರಿ ಬಿಡ್ರಿ. ಆ, ಈ ವಯಸ್ಸು ಕುಟ್ಕೊಂಡು ಎಲ್ಲಿ ಕುಣ್ಯಾಕ ಹೊಂಟಿರಿ? ನನ್ಗಾರ ಅಂತೀರಪ್ಪ, ನಾ ಹರಿದಕ್ಕೆ ಇನ್ನು ಹುಟ್ಟು ಒಂದು ನಾಲ್ಕು ಕಡೆ ಅಡ್ಡಾಡ್ಯಾರ ಅಡ್ಡಾಡ್ತೇನೆ, ನೀವೆಲ್ಲ ಹೋಗ್ಬೇಕಾಗೈತಿ? ಏ ಬಾರಿ ನಿಮ್ದು. ಆ ವಾರ ಇದು ತಿಂಗಳ ನಂದು ಎರಡ್ ಸಾವಿರ ರೂಪಾಯಿ ಬರ್ತೈತಿ, ನಿಂದೇನ್ ಬರ್ತೈತಿ ಬಿಡಾಡಿ?
ನಂದ ಬರುವಂಗ್ ಮಾಡ್ಕೊಂತಿದ್ದೆ, ಏನ್ ಮಾಡ್ಬೇಕು? ಮನ್ಯಾಗ ರೇಷನ್ ಕಾರ್ಡ್ ಒಂದ ಅಲ್ಲಿ ಇರೋದು. ನೀವು ಹ್ಞೂ ಅನ್ರಿ, ನಿಮ್ದ ಬೇರೆ ಮಾಡ್ತಾನೆ, ನನ್ನ ಮಗಂದು ನನ್ನ ಗಂಡಂದು ನಂದ ಬೇರೆ ಮಾಡ್ಕೋತೇನೆ. ಯಾರು ಬೇಡ ಅಂದ್ರ ಅವಾಗ ನನಗೂ ಬರ್ತೈತಿ ಎರಡ್ ಸಾವಿರ ರೂಪಾಯಿ. ಏ ಬೇಡ ಯಪ್ಪ,
ನನಗ ಬರುವಂಗ್ ಮಾಡು ಅಂತ ಜಗಳ ಮಾಡಿದ್ರಿ, ಅದಕ್ಕೆ ನಿಮಗೆ ಬರಾಕತ್ತೈತಿ. ಒಂದಿನಾರ ಸೊಸಿಗೆ ಒಂದ್ ಸೀರೆ ಕೊಡ್ಸಣ ಮಾಡೋಣ, ಒಂದ್ ಸಾವಿರ ರೂಪಾಯಿ ಎದಕ್ಕಾರ ಕೊಡೋಣ, ಒಂದ್ ಬಳಿ ಒಂದ್ ಗೋರಿ ಹಬ್ಬಕ್ಕೆ ಒಂದ್ ಪಂಚಮಿಗಾರ ಒಂದ್ ಜೊತೆ ಬಳಿ ಇಟ್ಕೊಲ್ಲ ನನ್ನ ಸೊಸಿ ಅನ್ನೋದು ಏನಾರ ನಿನ್ ತಲ್ಯಾಗ ಐತೆ? ಅದೇನು ಕೇಳಬೇಡ, ಕೆಲಸ ಒಂದ್ ಈಡಾಗಿ ಮಾಡ್ಬೇಕು. ನಾನು ಮಗಳು ಬಂದ್ಲಂದ್ರ ಹಂದಿ ಹಂಗ್ ಕುಂದ್ರಿಸಿ ಈಡಾಗಿ ಮಾಡಿ ಮಾಡಿ ಹಾಕ್ಬೇಕು, ಆಕಿ ತಿನ್ಬೇಕು.
ಅರೇ ಸಾಸ್ ಬಹುದು ಜಗಡಗೆ ಮತ್ ಕರೋ. ಅರೇ ಸೀರೆದು ನೋಡಿ ದೇಕೋ, ಸೀರೆದು ದೇಕೋ, ಅರೆ ಅಚ್ಚ ಸೀರೆದು ತಗೊಳ್ಳಿ. ಲೇ ಶೇಟು, ಸೀರೆ ತಂದ ಅತ್ತಿ ಸುಸಿ ಜಗಳ ಹಚ್ಚಿದಿಲೇ ನೀನು? ಆ ಯಾರಿಗ್ ಬೇಕಾಗಿತ್ಲೇ ಸೀರೆ? ತಾವು ತಂತ ಮನ್ಯಾಗ ಇರ್ತಾವ್ಲೇಪ್ಪ, ನೀವ್ ಏನ್ ಕಾಡ್ತಿರ್ಲೇಪ್ಪ ಸೀರಿಯರು, ಈ ಟೇಸ್ನರ್ ಸಾಮಾನ್ ಹಿಡ್ಕೊಂಡ್ ಬರೋರು ಗನ್ ಕಾಡೋರ ಮರ ಅತ್ತಾಗ ನೀವು ಅತ್ತಾಗ. ಏ ಗಪ್ಚಿ ಪಡ್ಡಾಡಿರೋ ಮರ, ಓಣ್ಯಾಗ ಒಳಗಿದ್ ಹೆಂಗಸರು ಹೊರಕರ್ ತೋರಿಸ್ತಿರಪ್ಪ. ಅಯ್ಯೋ ಏನ್ ಕಾಡ್ತೀರಿ, ಗಂಡ ಮಕ್ಳಿಗೆ ತ್ರಾಸ್ ಕೊಡಕ ಹುಟ್ಟಿರ್ ನೀವೆಲ್ಲ.
ಅಯ್ಯ ಸೇಟು ಅಣ್ಣ, ಅವ್ರ ಮತ್ತೆ ಕೆಲ್ಸ್ಕೊಡ ತಂದ್ ಕೊಡಕ್ ಇಷ್ಟ ಇರಂಗಿಲ್ಲ, ಅದಕ್ಕೆ ಹಿಂಗ್ ಉರಿತಾವ್. ನೀ ತೋರ್ಸಿ ಅಣ್ಣ, ಚಲೋ ಚಲೋ ಸೀರೆ ತೋರ್ಸು.
ಹಾ ತೀನ್ ಸ್ಯಾಡಿದು ತಗೊಂಡಿದ್ದೀನಿ ನೋಡಿ, ನಿಮ್ದುಗೆ ಯಾವ್ದು ಇಷ್ಟ ಆಗಿ ಆಗ್ತದೆ.
ಯವ್ವ ನನಗರ ಈ ಹಳದಿ ಬಣ್ಣದ ಇರ್ಲವ, ಎಂತ ಚಂದ ಐತಿ. ಶಾಂತಕ್ಕ ಇವಂತರ ರೆಡಿಮೇಡ್ ಸೀರೆ ಬರೀ ಅದ ಬಿಡ. ಇದು ಮಸ್ತದ ಸೀರೆ ಮಾತ್ರ ಒಂದಕ್ಕಿಂತ ಒಂದು ಮಸ್ತದ ಬಿಡ, ಪಸಂದ್ ಬಂದವ ನನ್ನ ಮನ್ಸಿಗೆ.
ಅರೆ ಫಾತಿಮಾ ದೀದಿ ಸುಮ್ಕೆ ನಿಂತ್ಕೊಂಡಿದ್ದಾರೆ, ನಿಮ್ದುಗೆ ಯಾವ್ದು ಬೇಕು ಹೇಳಿ.
ಅರೆ ಕ್ಯಾ ಅಣ್ಣ, ನಮ್ದುಗೆ ಇದು ಸೀರೆ ಸೇರೋದಿಲ್ಲ. ಅರೆ ನಮ್ದು ಕೂಡ ತರ ಬೇಕು ನಮ್ದುಗೆ. ಹಾ ಬೇರೆದು ತೆಗಿರಿ, ಟಿಕ್ಳಿದು ಇರ್ಬೇಕು, ಮಿಂಚ್ತಾ ಇರ್ಬೇಕು. ನಮ್ದು ಸೀರೆ ಬಿಸ್ಲಿಗೆ ಹೋಗ್ಬಿಟ್ರೆ ಇದ್ರ ಕಡೆದು ಬರೋರ್ದು ಕಣ್ಗೆ ಕುಕ್ಬೇಕು.
ಅರೆ ಗುಂಜಂದು ಅಣ್ಣ, ನಿಮ್ದು ನೋಡ್ಬಿಟ್ಟಿ ತುಂಬಾ ದಿನ ಅದು ಆಯ್ತು, ಇವತ್ತು ಆದ್ರೂ ತೋರ್ಸಿದ್ರಿ ಅಲ್ಲ ನಿಮ್ದು. ಯಪ್ಪ ಶೆಟು ಲೇಪ್ಪ, ಚಂದ ಬಿಟ್ಟರ ಮಾತಾಡಲೇ, ಯಾವ್ದಕ್ಕಂಗ ಅರ್ಧಂಬರ್ಧ ಮಾತಾಡಿ ಗಂಡ್ಮಕ್ಳು ಮರ್ಯಾದೆ ತೆಗಿತೀವ ಮರಯ್ಯ. ಮಕ ಅನ್ನೋ ಮಕ. ಹಾ ಹಾ ಅರೇ ಸ್ವಲ್ಪ ಮಿಸ್ಟೇಕ್ ಆಯ್ತು ಗೌಡ್ರೆ, ಅರೆ ಅಡ್ಜಸ್ಟ್ಗೆ ಮಾಡ್ಕೊಳ್ಳಿ.
ಏನಿಲ್ರಿ ಶೆಟು ಅಣ್ಣ, ಏನ್ ಮಾಡ್ತೀರಿ ಹೇಳ್ರಿ, ಕೆಲಸ ಅಂದ್ರ ಕೆಲಸ, ಪುರ್ಸತ್ತಿಲ್ಲ, ಹಂಗಾಗಿ ಬರಕ್ಕಾಗಿಲ್ಲ.
ಅರೆ ಸೀರೆದು ತಂದಿದ್ದೀನಿ, ನಿಮ್ದು ಎಂಟಿಗೆ ಒಂದು ಸೀರೆದು ಬೇಕಾದ್ರೆ ವೈರಿ, ನಿಮ್ದು ಬಿಬಿ ಕುಸಿಗೆ ಪಡ್ತಾರೆ, ಆ ಕುಸಿಗೆ ಪಡ್ತಾರೆ. ಅರೆ ತಗೊಳ್ಳಿ, ಯಾವ್ದು ಬೇಕು?
ಏ ಶೆಟು, ಏ ಪಾಪ ಗುಂಜ ನಿಂತ ಓಡೆಗೆ ಅಳ್ಳಿ ಓಡೆಗೆ ಭಾಳ ದಿನ ಆತಕಿ ಗೊತ್ತಿಲ್ಲ ನಿಂಗೆ ವಿಚಾರ. ಏ ಗೌಡ್ರೆ, ನೀವು ಅದಿರಲ್ಲ ನೀವು, ಯಾಕೆ ಹೇಳಕ್ ಹೋದ್ರಿ ಗೌಡ್ರೆ? ಸೇಟು ಅನ್ ಕೇಳಿದ್ದಿನ ಹೇಳಿದ್ನ ಇವ್ರ ಏನ್ ಏನ್ ಮಾಡ್ತಾರ ಎಲ್ಲೋಗಳ ಅಂತೇಳಿ, ಹಿಂಗ್ ಮಾಡೇ ನನ್ ಮರ್ಯಾದೆ ಕಳಿತೀರಿ ನೀವು.
ಅಲ್ಲೇ ಮತ್ತ ಅವ್ನು ಸೀರೆ ತಗೋ ಅನ್ನಕತ್ತನ ತಗೊಂಡೆ ನೀವು ಉಟ್ಕೊಂತಿದ್ದೆ ಅಲ್ಲೇ ಸುಳ್ಳು ಮಗನ ಹೇಳಿದ್ರೆ ಏನಾತ ಇದ್ದಿದ್ದು. ಊರಿಗೆ ಗೊತ್ತೈತಿ ಪಾಪ ಶೆಟು ನಮ್ಮವ ಅಲ್ಲನ, ಅವೇನ್ ಹೊರಗ್ನವನ, ನಿನ್ನ ಏನ್ ಆಗದಲ್ ತಗ, ಅವೇನ್ ಏನ್ ನಗ್ತಾನ ಏನ್ ಮಾಡ್ತಾನ ಪಾಪ, ನಿನ್ ಕಷ್ಟ ಕೊಟ್ಟು ಮಲಗ್ತಾನ. ಹಾ ಏ ಶೆಟು ಅವ್ನು ನೀನ್ ತೋಡೆ ಭಾಳ ದಿನ ಆತಪ್ಪ ಪಾಪ. ಹ್ಞೂ ಏನ್ ಮಾಡ್ತಿ ಹೇಳು. ಇವ ಬಸ್ಸಿನ ಡ್ರೈವರ್ ಕಂಡಕ್ಟ್ರಾ, ಆಕಿಗೆ ಡ್ರೈವರ್ ಇಷ್ಟ ಆಗಿ ಪಾಪ ಡ್ರೈವರ್ ಜೋಡಿ ಓಡಾಬಿಟ್ಟಾಳಪ್ಪ ಭಾಳ ದಿನ ಆತು. ಹ್ಮ್ ಅರೇ ಗುಂಜಂದು ಅಣ್ಣ, ಬೇಸರ ಅದು ಮಾಡ್ಕೋಬೇಡಿ, ನಿಮ್ದು ಕಹಾನಿದು ಕೇಳ್ಬಿಟ್ಟು ನಮ್ದು ಕಣ್ಣಲ್ಲಿ ನೀರಿಗೆ ಬರ್ತಾ ಇದೆ. ಆದ್ರೂ ನಿಮ್ದುಗೆ ಹಿಂಗೆ ಆಗ್ಬಾರ್ದಾಗಿತ್ತು.
ಹೌದ್ ನೋಡ್ಲೆ ಶೇ ಗುಂಜ, ಹಿಂಗ ಆಗಬಾರ್ದಾಗಿತ್ತ ಗುಂಜ ನಿನಗೆ ಪಾಪ. ಮಳ್ಯಾಗ ನಿಂದಿರ ಗುಡಿಸ್ಲಾದಂಗಾಗಿ ಇನ್ನೊಂದು ಲಗ್ನನಾರ ಮಾಡ್ಕೋಬೇಕ ಬೇಡ ಲೇ ನೀನು.
ಇಲ್ಲಿ ಬಂದಿದ್ದೆ ತಪ್ಪಾಗೈತ್ ನಂದು. ಶಾಂತಕ್ಕ, ಗೌಡ್ರು ನನ್ ಮರ್ಯಾದೆ ತೆಗಿತಾರವ ಬರೀ ಅತ್ತಕ, ಒಂದ್ ಯಾವ್ದ್ರ ಕನೆ ನೋಡ ಶಾಂತಕ್ಕ ಮಾಡ್ಕೊಂತೀನಿ.
ಏನ್ ಮಾಡ್ಬೇಕಲ್ಲ?
ಗುಂಜ ಹೊಸದಂತ್ರು ಸಿಗಲ್ಲಪ್ಪ. ಇನ್ ಗಂಡ ಬಿಟ್ಟಿದ್ದ ಪಾಪ ಇದಾಗಿ ಗಂಡ ಇಲ್ಲದ ಯಾವ್ದಾರ ಹುಡ್ಕಾನ ಅಂದ್ರ ಅವು ಸಿಗುವಲ್ವಪ್ಪ. ನಿನಗೂ ಏನ್ ಬರ್ಬರ್ತ ವಯಸ್ಸಲ್ಲ? ಆ ಮೂವತ್ತೆಂಟನ ಮೂವತ್ತಾರನ ಅಂತೀಯಪ್ಪ ವಯಸ್ಸು. ಏನ್ ಸಣ್ಣ ಹುಡುಗನ್ಲ ನೀನು ಹುಡ್ಕಾಕ? ಯಪ್ಪ ನಾವು ಎಲ್ಲಾ ಶತ ಪ್ರಯತ್ನ ಮಾಡಿ ಕೈ ಬಿಟ್ಟೇವಪ್ಪ, ಎಲ್ಲಿ ಸಿಗಲ್ತು. ಏನ್ ಮಾಡ್ಲಿ ಯಪ್ಪ ನಾನಾರ? ಆ ನೋಡಂತಡಿ, ಆದ್ರೂ ಒಂದ್ ಎರಡ್ ಕಡೆ ವಿಚಾರಿಸ್ತೇನೆ, ಬಿಡದಲ್ಲ ಯಾವ್ದನ್ನಾರ ಒಂದ್ ತೊಡರ್ಸೆ ಕೈ ಬಿಡ್ತಾನೆ ನಿನಗೆ.
ಅಷ್ಟು ಮಾಡಿ ಪುಣ್ಯ ಕಟ್ಕೊರ ಅಂತಕ್ಕ ನಂಗೆ ಸಾಕಾಗೈತವ ಇವತ್ತಾಗ.
ಅರೇ ಇದು ಆ, ಇದು ಗುಂಜಂದು ಅಣ್ಣ, ನಿಮ್ದು ಮದ್ವೆದು ಜವಳಿದು ಎಲ್ಲ ನಮ್ದು ಅಂಗಡಿಲಿ ಹಾಕ್ಸಿ. ಏ ಮದುವೆ ಆಗ ಒಂದು ಬಿಡ್ಲಿಯಪ್ಪ, ಇಲ್ಲಿ ಮೊದ್ಲು ಮದುವೆ ಆದಾರದ ಬಗೆಹರ್ಸ. ಹಾ ಅರೆ ಫಾತಿಮಾದು ದಿದಿ, ಈ ಸೀರೆದು ನೋಡಿ ಹೆಂಗೆ ಇದೆ.
ಯವ್ವ ಎಂತ ಚಂದ ಐತೆ ಸೀರೆ.
ಯಣ್ಣ ನನಗ್ ಬೇಕಿದೆ, ನಂಗ್ ಬೇಕಪ್ಪ ಇದು ಸೀರೆ, ನೀ ಬೇರೆ ಯಾವ್ದಾರ ತೋರ್ಸ್ಕೊ ಪಾತಿಗೆ. ಅರೆ ಗಿರ್ಜಂದು ಅಕ್ಕ, ನಮ್ದುಗೆ ಇಷ್ಟ ಆಗಿತ್ತು ಅದು ಸೀರೆ. ಆ ನಮ್ದುಗೆ ಬೇಕು ಅದು. ಅರೆ ನಮ್ದು ಅಚ್ಚಾಗೆ ಕಾಣ್ತದೆ ಅದು. ಅರೆ ಬಾ ಗಿರ್ಜಂದು ಅಕ್ಕ, ನಮ್ದುಗೆ ಕೊಟ್ಬಿಡಿ ಅದು ಸೀರೆ ಅದು ನೀವು. ಅಲ್ಲಲ್ಲೇ ಪತಿ, ಮ್ಯಾಗ್ ಯಾ ಸೀರೆ ಉಟ್ರಿ ಅನ್ಲೆ ಮ್ಯಾಗ್ ಬುರ್ಕ ಹಾಕೊಂತೀವ, ಯಾ ಸೀರೆ ಉಟ್ರಿ ಏನಂತ ನಾನು ಹಂಗ ಮಾಡ್ಬೇಡ್ಲೆಪ್ಪ ಅತ್ತಗ. ಆ ಇರ್ಲಿ ಬಿಡ ಅಂದಿಟ್ಟೆ ನಾನ ತಗೊಂತೆ, ನಾನಾದ್ರೂ ಊಟ ಅಡ್ಡಾಡ್ತೇನೆ, ನೀ ಮ್ಯಾಗ್ ಇದನ್ನ ಹಾಕೊಂತಿ ಇಲ್ಲ ತಗೋ, ಯಾವ್ದಾರ ತಗೋ, ಬೇರೆ ಚಂದ ಕಾಣ್ತತಿ. ಆ ಅರೆ ನಮ್ದು ಫಂಕ್ಷನ್ಗೆ ಹೋದ್ಮೇಲೆ ಬುರ್ಕಾದು ತೆಗಿತೀವಿ, ಅವ್ರದ್ದು ಸೀರೆ ನಮ್ದುಗೆ ನೋಡ್ತಾವ್, ನಮ್ದು ಸೀರೆ ಅವ್ರದುಗೆ ನೋಡ್ತಾವ್. ಅರೆ ಗಿರ್ಜಂದು ಅಕ್ಕ, ಹೆಚ್ಚಿಗೆ ಬಾತ್ಗೆ ಬೇಡ, ನಮ್ದುಗೆ ಸೀರೆಗೆ ಕೊಟ್ಬಿಡಿ. ಅಯ್ಯ ತಗೋ ಬಿಟ್ಟಿ ತಗೋ, ನೀನೇ ಊಟ ಮುಚ್ಕೊ ಮುಚ್ಕೊ ಹಿಡಿ. ಶೆಟು ಅಣ್ಣ ಇಲ್ಲಡ, ನಮಗೂ ಅಂತದ ಸೀರೆ ಒಂದ್ ತಕ್ಕೊಡ್ ನನಗೆ.
ಅರೇ ಗಿರ್ಜಂದು ಅಕ್ಕ, ಅಲಗ್ ಅಲಗ್ ಪೀಸ್ ಅದು ಕ್ಯಾಟ್ಲಾಗ್ದು ಪೀಸ್ಗೆ ಏಕೆ ಪೀಸ್ಗೆ ಆಯೇಗ. ಹಾ ಇದು ತಗೊಳ್ಳಿ, ಮೂರು ಪೀಸ್ಗೆ ಇದೆ. ಎರೆ ಇತ್ತನ ಅಚ್ಚಾಗಿದೆ ನೋಡಿ.
ಆ ರೆಡ್ ಸೀರೆ ಕೊಡಿ ಅಣ್ಣ. ಅತ್ತಿಯರ ನನಗ ಪಿಂಕ್ ಸೀರೆ ಬೇಕ್ರಿ.
ಹೆಂಗ್ ಬೇಸಕೈತಿ ಇವ ನಿಮಗೆಲ್ಲ? ಹಾಗ ಇವ ಮೈಗೆಲ್ಲ ಚುಚ್ಕೊಂತ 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 ಬೇಸಕದಲ್ಲವ ಇವತ್ತಾಗ ಕೆಟ್ಟ ವಜ್ಜಕವ್. ಆ ಉಡಾಕರ ಮನಸ್ಸು ಎಲ್ಲ ಬಿಡಂಗಿಲ್ಲ ತಗ. ಆ ಮೆತ್ತಗ ಒಳ್ಳೆ ಮೈಗ್ ಮಕ್ಕಳು ಯಾವ ಎತ್ಕೊಂಡ್ರೆ ಅವಕ್ಕೂ ಕಚಾ ಪಚ ಕಚಾ ಪಚ ಸುಸ್ತತಿ. ಹೋಗ್ಲೆ ಇಟಿಕಳಿ ಮುತ್ತೆಲ್ಲ ಹೋಗು ನೆಲಕ್ಕೆ ಒಂದ್ ಸಲ ಕಲ್ಲಿಗೆ ನೀರ್ ಹಾಕಿ ಬಡದೆ ಅಂದ್ರೆ ತಡ್ತೇವನ್ ನೀವು? ಏ ಶಾಂತಕ್ಕ, ಸುಮ್ಮನೆ ಸೂಕ್ಷ್ಮವಾಗಿ ಉಪರಿಸ್ಬೇಕು ಇವನ್ನೆಲ್ಲ, ನಿಂಗೆ ಗೊತ್ತಾಗದಲ್ಲ, ಸುಮ್ಮನೆ ಇರ್ನಿ. ಹೋಲ್ ಬಿಡಯಪ್ಪ. ಶೆಟು ಅಣ್ಣ, ಇವಕ್ಕೆ ರೇಟ್ ಹೇಳಪ್ಪ.
ಅರೇ ಜಾದ ನೈಗೆ ಶಾಂತಂದು ಅಕ್ಕ, ಅರೆ ನಿಮ್ದು ಸೊಸೆದು ಇಟ್ಕೊಂಡಿದ್ದಾರೆ ಎಲ್ಲ ಸೀರೆ, ಅದು ಮೂರು ಸಾವಿರಗೆ ಆಗ್ತದೆ, ತೀನ್ ಹಜಾರ್. ನಿಮ್ದುಗೆ ಇದೆ ಅಲ್ಲ, ಅದು ದೋ ಹಜಾರ್ಗೆ ಇದೆ. ಗಿರ್ಜಂದು ಅಕ್ಕಂದು ಇದ್ದಾರೆ ಅಲ್ಲ, ಅದು ತೀನ್ ಹಜಾರ್ಗೆ ಇದೆ. ಅರೆ ಪಾರಂದು ಅಕ್ಕಂದು ಇಟ್ಕೊಂಡಿದ್ದಾರೆ ಅಲ್ಲ, ಅದು ದೋ ಹಜಾರ್ಗೆ ಇದೆ. ಆ ಇವರು ಯಾರೇ ಫಾತಿಮಾ ಅಕ್ಕಂದು ಇಟ್ಕೊಂಡಿದ್ದಾರೆ ಅಲ್ಲ, ಅದು ಚಾರ್ ಹಜಾರ್ಗೆ ಇದೆ. ಆಮ್ಯಾಗ ಇವರು ಯಾರು ಪ್ರೇಮಂದು ಅಕ್ಕ ಇಟ್ಕೊಂಡಿರೋದು ಅದು ಹದಿನೈದು ನೂರು ರೂಪಾಯಿಗೆ ಇದೆ.
ಅವ ಶೆಟು ಆತಾಳ ತಿಂಗಳು ಪೂರ್ತಿ ಆಗು ವ್ಯಾಪಾರನ ಇಲ್ಲೇ ಒಂದ ದಿನಕ್ಕೆ ಒಂದ ಮನಿ ಪಕ್ಕಲಾಗ ಮಾಡ್ಕೊಂಡು ಹೊಂಟಿ ನೀನು. ಅಲ್ಲ ಮೂರ್ ಸಾವಿರ ನಾಲ್ಕು ಸಾವಿರ ಅಂದ್ರೆ ಆಟ ಆಗೈತಿ. ಅಲ್ಲ ಶೀಟು ಮಂತ್ಯಾನ್ ತೆಗೆದಿಟ್ಟು ಯಾರ್ದಾರ ಯುವಕರ ಬುದ್ಧಿಲಿ ಇವಕ್ಕ ಹೆಣ್ಮಕ್ಳಿಗೆ ತಗೊಳಕ್ ನಿಂತು ಬಿಡ್ತಾವ ತಗ. ಕೊಡೋದ್ ಹೇಳ ಮರ ಆತಾಗ. ನಮ್ ಜುಬ್ಬ ಪೈಜಾಮ ಬರೀ ಐದ್ನೂರ ಹಾರ್ಯಾಡೋಕತಿ ಗೊತ್ತನ, ಐದ್ನೂರು ರೂಪಾಯಿ ಹಾರ್ಯಾಡೋಕತಿ. ಏ ಏನ್ ಸೀರೆ ಇವ ಇವು ಹುಡ್ದ ನೈಟಿ ಖಾಲಿ ರೊಕ್ಕ ಬಡ್ಬಡ್ ತಗೊಂಡ್ ಟಿಜುರಿಗೆ ಮೂಲ್ ಮಾಡ್ತಾವ. ಟಿಜುರಿ ಒಳಗರ ಅದಾವ ಸೀರೆ, ಮತ್ ನಾಲ್ಕು ದಿನ ಮಾರ್ಕೊಂಬರ್ಬೋದು ನೀ ಎಲ್ಲಾ ಊರಾಗ ಅಡ್ಡಾಡಿ ಆಟಾಡ್ ಸೀರೆ ಇಟ್ಟಿರ್ತಾವ, ಮತ್ ಸೀರೆ ತಗೊಂತಾವ ಬೆಂಕಿ ಹತ್ತಕತ್ತಾಗ. ಯಪ್ಪ ಕೊಡ ರೇಟ್ ಹೇಳಿ ನೀನು.
ಏ ಸುಮ್ಮನೆ ಇರಿ. ಏನ ಕೊಡೋದು ಹೇಳು ರೇಟ್ನ.
ಯಪ್ಪ, ನಾವು ಅಷ್ಟು ತುಟ್ಟಿ ಸೀರೆ ಎಲ್ಲ ನಾವು ಇದು ಮಾಡಕ್ ಹೋಗೋದಿಲ್ಲ. ಮಾತಾಡ್ರಿ, ನಿಮ್ ನಿಮ್ ರೇಟ್ ಮಾತಾಡ್ರಿ. ನೀನೇ ಮಾತಾಡಂದ್ರೆ ನಾನು ಮಾತಾಡ್ತೇನೆ ಮತ್ತೆ.
ನೋಡಪ್ಪ, ನಾನಂತೂ ಸೀರೆ ತಗೊಂಡಿಲ್ಲ. ಟಾಪ್ ಮಸ್ಕಿನ್ ಸೀರೆ ಕೇಳಿದ್ರ ಓಲ್ಡ್ ಫ್ಯಾಷನ್, ಈಗ ಯಾರು ಇಡೋದಿಲ್ಲ ಅಂತ ಸೀರೆ ಅಂದಿ ಏನು? ಆ ನಾನಂತೂ ತಗೊಂಡಿಲ್ಲ. ನಾನೊಂದು ರೂಪಾಯಿನೂ ಕೊಡೋದಿಲ್ಲ. ನಾನು ಸೊಸಿನ ಕೇಳ್ಕೊ, ಎಲ್ಲಿ ತೆಗೆದು ಕೊಡ್ತಾ ಕೊಡವಳಕ್.
ಇದ್ರ ಹೆಣ ಎತ್ಲಿ, ಇದಕ್ಕೆ ಯಾರು ಬಾ ಅಂದಿದ್ದಾರ ನೋಡು. ಬರೋ ಮಟ್ಟ ಬಂದು ನನ್ನ ತಲೆ ಕೆಡಿಸ್ಬೇಕತ್ತ. ನನ್ನ ಕಡೆ ರೊಕ್ಕ ಐತದ ಮದುಮುಳಿ ಮುದೋಡಿ, ನಿನ್ ಯಾರು ಕೇಳ್ತಾರ ಅವ್ರ ಮುದೋಡಿ ಅಂತಂದು.
ಅರೇ ಶಾಂತಂದು ಅಕ್ಕ, ಅಚ್ಚಾ ಕ್ವಾಲಿಟಿದು ಇದೆ, ನೀವು ಹಿಂಗೆ ಮಾಡ್ತೀರಿ?
ಏ ಬಿಡ ಅಣ್ಣ, ಏನು ಹಚ್ಚ ಕ್ವಾಲಿಟಿ ಅಪ್ಪ. ತೆಗಿ, ಈ ಸೀರೆಗೆ ಹದಿನೈದು ನೂರನ? ಹೋಗೋಗ್ ಒಲೆಯಪ್ಪ. ನಾನು ನನ್ಗೆ ಹದಿನೈದು ನೂರು ಆದ್ರೆ ಬೇಡಪ್ಪ, ರೊಕ್ಕಿಲ್ಲ ನನ್ನ ಕಡೆ. ನಾ ಇನ್ನೇನು ತಗೊಂತೇನೆ ಬಿಡ ಶಾಂತಕ್ಕ, ನಂಗೆ ಸೀರೆ ಬೇಡ. ಒಂದು ಸಾವಿರ ರೂಪಾಯಿ ಕೊಡ್ತೇನೆ ಅಂದ್ರೆ ಕೊಡಪ್ಪ.
ಕಿತನಾ ಅಚ್ಚಾ ಪೀಲಾ ಕಲರ್ಗೆ ಇದೆ, ಹಿಂಗೆ ಅಂತೀರಿ ನೀವು? ಆ ಅರೇ, ಅದು ಏಕ್ ಹಜಾರ್ಗೆ ಬೇಡ, ಆ, ಹನ್ನೆರಡು ನೂರು ರೂಪಾಯಿಗೆ ಕೊಡಿ.
ಮತ್ತೆ ಮಾತ ಬೇಡಪ್ಪ, ಹನ್ನೊಂದು ನೂರು ರೂಪಾಯಿ ಕೊಡ್ತೇನೆ, ಅದ್ರ ಮ್ಯಾಗ ಮಾತು ಬೇಡ ನೋಡು.
ಹಾ ಆಯ್ತು, ಲೇಕೆ ಜಾವ್, ದುಡ್ಡಿಗೆ ಕೊಡಿ.
ಏನ ನೋಡಪ್ಪ, ನನ್ನ ಕೈಯನ್ ಸೀರೆಗೆ ನಾ ಕೊಡೋದ ಹನ್ನೆರಡು ನೂರು ರೂಪಾಯಿ, ನನ್ನ ಸೊಸಿ ಸೀರೆಗೆ ಹದಿನೈದು ನೂರು ಕೊಡ್ತೇನೆ. ಇನ್ನು ಗಿರಿಜಿ ಆಕಿ ಸೀರೆಗೆ ಆಕಿನೂ ಅಟ್ಟೆ ಕೊಡ್ತಾಳೆ. ಮತ್ತೆ ಈ ಸೀರೆನ ಅದು ಅದು ಸೇಮೇ ರೇಟ್. ಇನ್ನು ಪಾರಕ್ಕ ಒಂದು ಹಾಕಿದ ಎರಡು ಸಾವಿರ ಅಂದಿಯಲ್ಲ, ಆಕಿನೂ ನನ್ನದು ಹನ್ನೆರಡು ನೂರು ರೂಪಾಯಿ ಕೊಡ್ತಾಳ. ಇನ್ನು ಪಾತಿದು ಒಂದ್ಸಲ ಕೇಳ ಪಾತಿ, ಏನಂತಿ? ಅರೇ ಸೇಟು ಭಯ್ಯ, ಅರೇ ನಮ್ದುಗೆ ಈ ಚಾರ್ ಹಜಾರ್ಗೆ ಅಂದ್ರೆ ಭಾಳ ಜಾದಾಗೆ ಆಗ್ತದೆ. ಹಾ, ದೋ ಹಜಾರ್ಗೆ ಕೊಡ್ತಾವ.
ಹಂಗೆ ಕಮ್ಮಿಗೆ ಮಾಡಕ್ಕೆ ಆಗೋದಿಲ್ಲ. ಇಲ್ಲಿಗೆ ಬಂದಿದ್ದೀನಿ ಅಂತ ನೀವು ಹಿಂಗೆ ಮಾಡ್ತೀರಿ. ಅರೆ ನಿಮ್ದುಗೆ ನಮ್ದು ದುಕಾನ್ಗೆ ಬಂದಿದ್ರೆ ಇಷ್ಟು ಬಿಡ್ತಿದ್ದಾವ್? ಆ ಅದೇ ಏಕೇಕ ಸಾವಿರ ರೂಪಾಯಿಗೆ ಕಡಿಮೆಗೆ ಕೊಡಿ ಸಾಕು. ಅರೆ ಉಳ್ದದ್ದು ಎಲ್ಲ ಕೊಟ್ಬಿಡಿ ಶಾಂತಂದು ಅಕ್ಕ, ನಮ್ದುಗೆ ಲಾಭಗೆ ಇಲ್ಲ, ಪೆಟ್ರೋಲ್ದು ಹಾಕೊಂಡು ಓಡಾಡ್ತಾ ಇದೀವಿ ನೋಡಿ.
ಯಪ್ಪ, ಲಾಭ ಇಲ್ದ ಮಾಡ್ತೀನಿ ಅಣ್ಣ, ಸುಮ್ನಿರ್ ಬರ್ತಾವ. ನೀವು ಹಂಗಂದ್ರೆ ತಗೋತೇವಪ್ಪ, ಇಲ್ಕಂದ್ರೆ ಇಲ್ಲ.
ಅರೆ ನಿಮ್ದು ಫಿಫ್ಟೀನ್ ಹಂಡ್ರೆಡ್ಗೆ ಕೊಡಿ ಶಾಂತಂದು ಅಕ್ಕ.
ಇಲ್ಲಪ್ಪ, ಯಾ ಫಿಫ್ಟಿ ಪಫ್ಟಿ ಎಲ್ಲ ತೆಗಿ, ಅದನ್ನ ಫಿಫ್ಟಿ ಗಿಫ್ಟಿ ಎಲ್ಲ ನಾ ಕೊಡಂಗಿಲ್ಲ ನೋಡು. ನಾ ಕೊಡೋದು ಹನ್ನೆರಡು ನೂರು ರೂಪಾಯಿ. ಕೊಡದಿದ್ದು ಕೊಡೋ, ಬಿಟ್ಟದ್ ಬಿಡು. ನಾನು ಸೊಸಿದ್ ಬೇಕಾದ್ರೆ ಫಿಫ್ಟಿ ಕೊಡ್ತೇನೆ ನೋಡು. ಆ, ಏ, ನಿಂದೊಂದು ಕತಿಯಪ್ಪ ಅಂತದ. ಸೀರೆ ಮುಕ್ಕಳ ರೊಕ್ಕ ಹೇಳಕತ್ತಿ. ನಾವು ಅಂಗಡಿಗೆ ಬಂದಿದ್ವಿ ಅಂದ್ರ ಹದಿನಾರು ಸೀರೆ ತೆಗಿಸ್ ನೋಡಿ ಒಂದ್ ಯಾವ್ದಾರ ತಗೋತಿದ್ವಿ. ಈಗ ನೋಡಿ, ನೀ ತಂದಿದ್ರಾಗ ನಾವು ಹುಡುಕ್ಬೇಕಾ ಸೀರೆನ? ನಮ್ಗೆ ಇದು ಮನ್ಸಿಗೆ ಬರ್ಲಿ ಬಿಡ್ಲಿ, ಅದನ್ನ ತಗೋಬೇಕಾ? ಬಾಗಲ ಇಳಿಸಿ ತಪ್ಪಿಗೆ ನಮ್ಗೆ ಬ್ಯಾ ಬಿಡಪ್ಪ, ಸೀರೆ ಬ್ಯಾ ಬಿಡು. ಹೋಲೆ ತಗ, ನಾವಿನ್ನ ಯಾವಾಗಾರ ತಗೊಂತೇವೆ, ಬ್ಯಾ ಬಿಡು.
<laughs> ಇಟ್ಟತನ ಕುತ್ಕೊಂಡು ನೋಡಿ ಈಗ ಬ್ಯಾಡ್ ಬಿಡು ಬ್ಯಾಡ್ ಬಿಡು ಅಂತ ಶೆಟು ನಾ ಹೇಳಲಿಲ್ಲ. ಈ ಹಂಗ್ಸೂರ್ ಕನ ತೆಲ್ವೇನದ್ರ ಮರೆ. ಈ ಸೀರೆ ವ್ಯಾಪಾರ ಬಿಟ್ಟು ಬೇರೆ ಏನ್ರ ಮಾಡಿ. ಗಂಡ್ ಮಕ್ಳು ಜುಬ್ಬ ಪೈಜಾಮ ಮಾರ, ಸೆಕೆಂಡ್ನ್ಯಾಗ ಸೆಕೆಂಡ್ನ್ಯಾಗ ವ್ಯಾಪಾರ ಆಕತಿ ಗೊತ್ತನ? ಅಯ್ಯೋ ದೇವ್ರೇ. ಆ, ಆಯ್ತು, ಆ, ನಿಮ್ದುಗೆ ಹೇಳ್ದಂಗೆ ಆಗ್ಲಿ. ಅರೆ ಹದಿಮೂರ್ದು ನೂರ್ಗೆ ಕೊಡಿ ಎಲ್ಲ ಸೀರೆದು. ಬೇಗ ಬೇಗ ನಿಮ್ದು ರೇಟ್ಗೆ ಹೇಳಿದ್ದಲ್ಲಿ ಕೊಟ್ಬಿಡಿ.